ರಾತ್ರಿ ಹತ್ತಕ್ಕೆ ಗಂಗಾವತಿ BEO ಕಚೇರಿಯಲ್ಲಿ ನಿರ್ಲಕ್ಷ್ಯ, ಬೇಗವಿಲ್ಲದೆ ಬಿಟ್ಟು ಹೋಗಿದ ಘಟನೆಯ ವಿರುದ್ಧ ಎಸ್ಎಫ್ಐ ಆಕ್ರೋಶ. ಹಾಯ್ ಹೆಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ರಾತ್ರಿ ಸುಮಾರು ಹತ್ತು ಗಂಟೆಗೆ ಗಂಗಾವತಿ BEO ಕಚೇರಿ ಬೀಗ ಹಾಕದೆ ಬಿಟ್ಟು ಹೋಗಿರುವ ಘಟನೆ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಯಿತು. ಸಾರ್ವಜನಿಕರ ದೂರು ಮೇರೆಗೆ ಸುಪ್ರೀಂ ಟಿವಿಯಿಂದ ನೀಡಲಾದ ಕರೆಗನುಗುಣವಾಗಿ ಸ್ಥಳಕ್ಕೆ ಧಾವಿಸಿದ ಎಸ್ಎಫ್ಐ ಮುಖಂಡರು ಈ ಘಟನೆಯನ್ನ ಗಂಭೀರ ಕರ್ತವ್ಯ ಲೋಪ ಎಂದು ಆರೋಪಿಸಿ ಒನ್ ಟೂಗೆ ಕರೆ ಮಾಡಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ, ಜಿಲ್ಲಾ ಸಮಿತಿ ಸದಸ್ಯರು ದೊಡ್ಡಬಸವ, ಶರಣಬಸವ ಬಾದ್ನಟ್ಟಿ ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು. ಜಿಲ್ಲಾ ಸಮಿತಿ ಸದಸ್ಯ ಶರಣಬಸವ ಬಾದ್ನಟ್ಟಿ ಅವರು BEO ವಿರುದ್ಧ ಗಂಭೀರ ಆರೋಪಗಳನ್ನ ಹೊರಿಸಿದರು.
ಬಂಧುಗಳೇ, ಇವತ್ತು ವಿಷಯ ಏನಪ್ಪ ಅಂದರೆ, ನಾವಿವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಗಂಗಾವತಿ ಎದುರುಗಡೆ ಇದ್ದೀವಿ. ವಿಷಯ ಏನಪ್ಪ ಅಂದರೆ, ಇಲ್ಲಿನ ಸ್ಥಳೀಯರು ನಮಗೆ ಕಾಲ್ ಮಾಡೋ ಮೂಲಕ ಬಿ ಒ ಆಫೀಸಿಂದ ಬುಕ್ಗಳ ಕ ಕಳ್ತನ ಆಗ್ತಾ ಇದೆ, ಸಾಗಾಣಿಕೆ ಆಗ್ತಾ ಇದೆ ಅಂತೇಳಿ ಇನ್ಫಾರ್ಮೇಶನ್ ಕೊಟ್ಟರು. ಸೊ ಕೂಡಲೇ ಎಸ್ ಎಫ್ ಐನ ಮುಖಂಡರುಗಳು ಸ್ಥಳಕ್ಕೆ ಭೇಟಿ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸೊ ಇಲ್ಲಿ ಸ್ಥಳಕ್ಕೆ ಭೇಟಿ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಯಾವುದೇ ರೀತಿಯಾದಂಥ ಗೇಟಿನ ಬೀಗಗಳು ಹಾಕಿಲ್ಲ, ಹಂಗೆ ಓಪನ್ ಇದೆ. ಕಿಡಿ ಆಫೀಸಿನ ಕಿಟಕಿಗಳು ಸಹ ಹಾಗೆ ಓಪನ್ ಇದೆ. ಒಳಗಡೆ ಲೈಟ್ ಕೂಡ ಬಂದ್ ಮಾಡದೆ ಹಾಗೆ ಹೋಗಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಿ ಒ ಆಫೀಸರು ಮತ್ತು ಯಾರ್ಯಾರು ಅಧಿಕಾರಿಗಳು ಸಂಬಂಧಪಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾಗಿ ಪರಿಶೀಲನೆ ಮಾಡಿ ಏನಕ್ಕೆ ಈ ತರ ಬಿಟ್ಟೋಗಿದ್ದಾರೆ ಅಥವಾ ಏನಕ್ಕೆ ಒಳಗಡೆ ಲೈಟ್ ಹಾಗೆ ಆನ್ ಇದೆ ಅಂತ. ಈಗ ಸಮಯ ಹತ್ತು ಗಂಟೆ ಆಗಿದೆ ಸುಮಾರು. ಈಗಲೂ ಕೂಡ ಈ ತರ ಗೇಟ್ ಓಪನ್ ಇರೋದು ನೋಡಿ. ಸೊ ಇದಕ್ಕೆ ಸಂಬಂಧಪಟ್ಟ ಅಂತ ಬಿ ಒ ಅಧಿಕಾರಿಗಳಿಗೆ ಇದು ಕುರಿತು ಸೂಕ್ತವಾದಂತ ಉತ್ತರ ನೀಡಬೇಕು, ಏನಕ್ಕೆ ಈ ತರ ಆಗಿದೆ ಅಂತ. ಹಾಗೂ ಕೂಡಲೇ ಡಿ ಡಿ ಪೈ ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ ಅನ್ನು ತಗೋಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಈ ಇದೇನು ವಿಷಯ ಈ ತರ ಆಗಿದೆ, ಇದ್ರ ಕುರಿತಾಗಿ ಬಿ ಒ ಅಧಿಕಾರಿಗಳ ನಿರ್ಲಕ್ಷ್ಯನೇ ಅಂತಾನೆ ಹೇಳ್ಬೋದು. ಇದ್ರ ಕುರಿತಾಗಿ ಬಿ ಒ ಅಧಿಕಾರಿಗಳ ಮೇಲೆ ಡಿ ಡಿ ಪೈ ಅವರು ಸೂಕ್ತವಾದಂತ ಆಕ್ಷನ್ ತಗೊಳ್ಳದೇ ಇದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಆಫೀಸನ್ನ ಮುತ್ತಿಗೆ ಹಾಕೋದ್ರ ಮೂಲಕ ಸು ಹೋರಾಟವನ್ನ ಮಾಡಲಾಗುತ್ತೆ ಅಂತ ಈ ಮೂಲಕ ಆಗ್ರ ಆಗ್ರಹಿಸ್ತಾ.
ಅವರ ಪ್ರಕಾರ ಕಚೇರಿಯನ್ನು ಬೀಗ ಹಾಕದೆ ಬಿಟ್ಟು ಹೋಗುವುದು ಸಾರ್ವಜನಿಕ ಸುರಕ್ಷತೆಗೆ ಧಕ್ಕೆ, ಸ್ಥಳೀಯರ ಕರೆಗಳಿಗೆ ಸ್ಪಂದಿಸದೆ ಹಾರಿಕೆ ಉತ್ತರ ನೀಡುವುದು ಕರ್ತವ್ಯ ನಿಷ್ಠೆಯ ಕೊರತೆ, ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯ ಎಂದು ಹೇಳಿದರು. ಜನರ ಸಮಸ್ಯೆಗಳಿಗೆ ಸ್ಪಂದಿಸದ, ಕರ್ತವ್ಯಕ್ಕೆ ಬದ್ಧರಾಗದ ಅಧಿಕಾರಿಗಳನ್ನ ತಕ್ಷಣ ಅಮಾನತು ಮಾಡಬೇಕು. ಇವರ ಮೇಲಿರುವ ಆರೋಪಗಳು ಗಂಭೀರವಾಗಿದ್ದು, ಆದ್ದರಿಂದ ಡಿಡಿಪಿಐ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಎಸ್ಎಫ್ಐ ಮುಖಂಡರು ಮತ್ತು ಸ್ಥಳೀಯರು ಡಿಡಿಪಿಐ ಅವರಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದು, ಕ್ರಮ ಕೈಗೊಳ್ಳದಿದ್ದಲ್ಲಿ ಬಿಇಒ ಮತ್ತು ಡಿಡಿಪಿಐ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಎಸ್ಎಫ್ಐ ಸಂಘಟನೆಯು ಸುಪ್ರೀಂ ಟಿವಿಯ ಮುಖಾಂತರ ಎಚ್ಚರಿಕೆ ನೀಡಿತು. ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕ್ರಮ ಕೈಗೊಳ್ಳುತ್ತಾರೋ ಅಥವಾ ಹಾರಿಕೆ ಉತ್ತರ ಕೊಟ್ಟು ಕೈತೊಳ್ಕೊಳ್ತಾರೋ ಎಂದು ಕಾದು ನೋಡೋಣ. ನೋಡ್ತೀರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.